ಕೈ-ಕಮಲ ನಡುವೆ ಮತ್ತೆ ಟಿಪ್ಪು ಫೈಟ್ ಶುರುವಾಗಿದೆ. ಟಿಪ್ಪು ಜಯಂತಿ ಬೆನ್ನಲ್ಲೇ ಏರ್ಪೋರ್ಟ್ ನಾಮಕರಣ ವಿವಾದ ಕೂಡ ಶುರುವಾಗಿದೆ. ಮೈಸೂರು ಏರ್ಪೋರ್ಟ್ಗೆ ಟಿಪ್ಪು ಹೆಸರು ನಾಮಕರಣದ ಬಗ್ಗೆ ಕಿಡಿಕಾರ್ತಾ ಇದ್ದಾರೆ. ನಿನ್ನೆ ಸದನದಲ್ಲೇ ಸದ್ದು ಮಾಡಿತ್ತು ಟಿಪ್ಪು ಹೆಸರು ನಾಮಕರಣದ ವಿಷಯ. ಏರ್ಪೋರ್ಟ್ಗೆ ಟಿಪ್ಪು ಹೆಸರು ಇಡುವಂತೆ ಆಗ್ರಹವನ್ನ ಮಾಡಲಾಗಿತ್ತು. ಸದನದಲ್ಲಿ ನಿನ್ನೆ ಆಗ್ರಹವನ್ನ ಮಾಡಿದ್ರು ಕಾಂಗ್ರೆಸ್ ಶಾಸಕರು. 4 ಏರ್ಪೋರ್ಟ್ಗೆ ಮರುನಾಮಕರಣ ನಿರ್ಣಯ ವೇಳೆ ಈ ಹೆಸರನ್ನ ಪ್ರಸ್ತಾಪ ಮಾಡಲಾಗಿತ್ತು. ಟಿಪ್ಪು ಹೆಸರನ್ನ ಪ್ರಸ್ತಾಪ ಮಾಡಿದ್ರು ಶಾಸಕ ಪ್ರಸಾದ್ ಅಬ್ಬಯ್ಯ. ಇದಕ್ಕೆ ತೀವ್ರ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ರು ಬಿಜೆಪಿ ಶಾಸಕರು. ಕಾಂಗ್ರೆಸ್ ಬಿಜೆಪಿ ಶಾಸಕರ ನಡುವೆ ಭಾರಿ ವಾಗ್ವಾದ ಕೂಡ ನಡೆದಿತ್ತು. ಇಂದು ಮತ್ತೆ ಇದೇ ವಿಚಾರ ಬೆಳಗಾವಿಯಲ್ಲಿ ಪ್ರತಿಧ್ವನಿಸಿದೆ. ಟಿಪ್ಪು ಹೆಸರು ಇಟ್ಟರೆ ತಪ್ಪೇನು ಅಂತ ಕಾಂಗ್ರೆಸ್ನ ಡಾಕ್ಟರ್ ರಂಗನಾಥ್ ಪ್ರಶ್ನಿಸಿದ್ದಾರೆ. ನಿನ್ನೆ ಪ್ರಸಾದ್ ಅಬ್ಬಯ್ಯ ಅವರು ಏರ್ಪೋರ್ಟ್ಗೆ ಟಿಪ್ಪು ಹೆಸರನ್ನ ಇಡಬೇಕು ಅಂತ ಹೇಳಿ ಏನು ಪ್ರಸ್ತಾಪವನ್ನ ಮಾಡಿದ್ರು. ಅದರ ಸಂಬಂಧ ವಾದ ವಿವಾದಗಳೆಲ್ಲ ಆಗಿತ್ತು. ಅದಾದ ಬಳಿಕ ಇವತ್ತು ಡಾಕ್ಟರ್ ರಂಗನಾಥ್ ಅವರು ಕೂಡ ಮತ್ತದೇ ಪ್ರಶ್ನೆಯನ್ನ ಎತ್ತಿದ್ದಾರೆ.
ಹುಬ್ಬಳ್ಳಿಯ ವಿಮಾನ ನಿಲ್ದಾಣಕ್ಕೆ ನಮ್ಮ ಸಂಗೊಳ್ಳಿ ರಾಯಣ್ಣನ ಹೆಸರು, ಅದೇ ರೀತಿಯಾಗಿ ನಮ್ಮ ಬೆಳಗಾವಿ ವಿಮಾನ ನಿಲ್ದಾಣಕ್ಕೆ ವೀರರಾಣಿ ಕಿತ್ತೂರು ಚೆನ್ನಮ್ಮನ ಹೆಸರು, ಅದೇ ರೀತಿಯಾಗಿ ಶಿವಮೊಗ್ಗ ವಿಮಾನ ನಿಲ್ದಾಣಕ್ಕೆ ರಾಷ್ಟ್ರಕವಿ ಕುವೆಂಪು ಅವರ ಹೆಸರು, ಅದೇ ರೀತಿ ವಿಜಯಪುರ ಒಂದು ವಿಮಾನ ನಿಲ್ದಾಣಕ್ಕೆ ಜಗಜ್ಯೋತಿ ಅಣ್ಣ ಬಸವಣ್ಣನವರ ಹೆಸರು ಕೂಡ ಇವತ್ತು ಎಲ್ಲರೂ ಸಭೆಯಲ್ಲಿ ಪ್ರಸ್ತಾಪ ಮಾಡಿದರು.
ಆಯ್ತು, ಬನ್ನಿ.
ಅದು ವಿಶೇಷ ಕಾಳಜಿ ವಹಿಸಿ ನಮ್ಮ ಮುಖ್ಯಮಂತ್ರಿಗಳಾಯಿತು, ನಮ್ಮ MB Patil ಸಾಹೇಬರು ಇವತ್ತು ಅದನ್ನು ಕೇಂದ್ರ ಸರ್ಕಾರಕ್ಕೆ ಕಳಿಸ್ತಾ ಇರುವಂಥದ್ದು ನಿಜಕ್ಕೂ ನಾನು ಸ್ವಾಗತ ಮಾಡ್ತಾ ಇದ್ದೀನಿ.
ಆಯ್ತು ಅಭಯ್,
ಅದೇ ರೀತಿಯಾಗಿ ಮೈಸೂರು ವಿಮಾನ ನಿಲ್ದಾಣಕ್ಕೂ ಕೂಡ
ಅದೆಲ್ಲ ನೋಡಿ, ಅದೆಲ್ಲ ನಿರ್ಣಯ ಮತ್ತೆ ಈ ಸಬ್ಜೆಕ್ಟ್ಗೆ ಮಾತಾಡಿ.
ಟಿಪ್ಪು ಸುಲ್ತಾನ್ ಹೆಸರು ಕೂಡ ಇಡಬೇಕಂತೇಳಿ ಪ್ರಸ್ತಾಪ ಮಾಡ್ತೀನಿ.
ಅದೇ ನೀವು ಈ ಸಬ್ಜೆಕ್ಟ್ ಮಾತಾಡಿ, ಈ ಸಬ್ಜೆಕ್ಟ್ ಮಾತ್ರ ಮಾತಾಡಿ. ವಿನಯ್ ಕುಲಕರ್ಣಿ.
ಮಾನ್ಯ ಅಧ್ಯಕ್ಷರೇ, ಇವತ್ತು ನಿಜವಾಗಿಯೂ ಬಹಳ ಬಹಳ ಬಹುದಿನದ ಬೇಡಿಕೆ ಇದು.
ಅಲ್ಲ, ಟಿಪ್ಪು ಸುಲ್ತಾನ್ ಹೆಸರಿಡಬೇಕೆನ್ನುವಂಥದ್ದನ್ನು ರಾಜ್ಯದಲ್ಲಿ ಹೆಸರಿಡಬೇಕು,
ಬಹಳ ಹಿಂದಿನಿಂದ ಕೂಡ ಬಹಳ.
ಆಯ್ತು ವಿನಯ್.
ವಿನಯ್.
ಮಾನ್ಯ ಅಧ್ಯಕ್ಷರೇ,
ವಿನಯ್, ಆಯ್ತಪ್ಪ, ಅದು ಏನ್ ನಿಮ್ಗೆ ಅದರಲ್ಲಿ?
ಬರೇ ಎಲ್ಲ ದರೋಡೆಕೋರ.
ನಿಮ್ಮ ಸಾವರ್ಕರ್
ರಾಜ್ಯ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸಿದ್ದೀವಿ. ಸನ್ಮಾನ
ಹಂಗೆ ಹೇಳ್ಬಾರ್ದು, ಹಂಗೆ ಹೇಳ್ಬಾರ್ದು.
ಪ್ರಸ್ತುತ ನಾಲ್ಕು ಹೆಸರುಗಳನ್ನ
ಮಾನ್ಯ ಅಧ್ಯಕ್ಷರೇ, ಟಿಪ್ಪು ಸುಲ್ತಾನ್ ದೇಶ
ಅಂಗೀಕರಿಸಬೇಕು. ಮೈಸೂರು ಮಹಾರಾಜರ ಆ ಕಳ್ಳ
ಕಾಂಗ್ರೆಸ್
ಇವಾಗ ಮಾತಾಡೋದಪ್ಪ, ಒಂದು ಭಾಷಣ ಮಾತಾಡ.
ನೀವು ಎಲ್ಲರ ಇತಿಹಾಸ ತಿರ್ಚುವಂತ ಕೆಲಸನ ಮಾಡಿರಿ, ಎಲ್ಲರ ಇತಿಹಾಸ ತಿರ್ಚುವಂತ ಕೆಲಸನ ಮಾಡಿದಿರಿ.
ಆಯ್ತು.
ಸನ್ಮಾನ್ಯ ಅಧ್ಯಕ್ಷರೇ.